ನಮಸ್ಕಾರ ಸ್ನೇಹಿತರೆ, ಈ ದಿನ microsoft ವರ್ಡ್ನಲ್ಲಿ ಯಾವ ರೀತಿ ಟೇಬಲ್ನ ಆ್ಯಡ್ ಮಾಡೋದು ಅಥವಾ ಇನ್ಸರ್ಟ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿನ ಕೊಡ್ತೀನಿ. ಒಂದು ಆಟೋಮೆಟಿಕಲಿ ಟೇಬಲ್ಸ್ನ ಹಾಕುವಂಥದ್ದು ಅಥವಾ ಮ್ಯಾನ್ಯುಲಿ ಹಾಕೋದ್ರ ಬಗ್ಗೆ ನಾನು ನಿಮಗೆ ವಿಚ ಇವತ್ತಿನ ಹೇಳ್ಕೊಡ್ತೀನಿ. ಅದಾಗಿ ನಾನು microsoft ವರ್ಡ್ನ ಓಪನ್ ಮಾಡಿದ್ದೀನಿ. microsoft ವರ್ಡಲ್ಲಿ ಯಾವ ರೀತಿ ಟೇಬಲ್ಸ್ನ ಹಾಕುವಂಥದ್ದು. ಓಕೆ, ಮೊದಲಿಗೆ ಇನ್ಸರ್ಟ್. ಇನ್ಸರ್ಟ್ಗೆ ಹೋದರೆ ಇಲ್ಲಿ ನಿಮಗೆ table ಟೇಬಲ್ನ ಆಟೋಮೆಟಿಕಲಿ ಹಾಕುವಂಥದ್ದು ಇಲ್ಲಿ ಆಲ್ರೆಡಿ ಡಿಸ್ಪ್ಲೇ ಮಾಡಿರೋ ಹಾಗೆ insert table ಹತ್ರ ಜಸ್ಟ್ ಪಾಯಿಂಟ್ ಮಾಡಿದ್ರೆ ಇಲ್ಲಿ ತೋರಿಸುತ್ತೆ. ಜಸ್ಟ್ ನಿಮಗೆ ಎಷ್ಟು ಕಾಲಮ್ಸ್ಗಳು ಬೇಕಾಗತ್ತೆ ಅಥವಾ ಎಷ್ಟು ರೋಸ್ಗಳು ಬೇಕಾಗತ್ತೆ ಅನ್ನೋದ್ರ ಬಗ್ಗೆ ಇಲ್ಲಿ ಮಾಹಿತಿ ಇದೆ. ಇದು ಆಟೋಮೆಟಿಕಲಿ ಅಂತ ಹೇಳ್ತೀವಿ. ಜಸ್ಟ್ ನೀವು ಡ್ರ್ಯಾಗ್ ಮಾಡಿಬಿಟ್ಟು ಕರ್ಸರ್ನ ಕ್ಲಿಕ್ ಮಾಡಿದ್ರೆ ಸಾಕು, ಟೇಬಲ್ಸು ಆಟೋಮೆಟಿಕಲಿ ಡ್ರ್ಯಾಗ್ ಆಗಿದೆ. ಇದೇ ರೀತಿ ಮ್ಯಾನ್ಯುಲಿ ಮಾಡೋದು ಹೇಗೆ? ಜಸ್ಟ್ ಈಗ ನಾನು ಸೆಲೆಕ್ಟ್ ಮಾಡ್ತೀನಿ ಟೇಬಲ್ನ, ಡಿಲೀಟ್ table, table ಡಿಲೀಟ್ ಮಾಡಿದೆ. ಪುನಃ ಇನ್ಸರ್ಟ್ ಮ್ಯಾನ್ಯುಲಿ. ನನಗೀಗ ಫೈವ್ ಕಾಲಮ್ಸ್ ಅಥವಾ ಒಂದು ತ್ರೀ ರೋಸ್ ಬೇಕಾಗುತ್ತೆ. Table, insert table. ಈಗ ನನಗೆ ನಂಬರ್ ಆಫ್ ಕಾಲಮ್ಸ್ ಫೈವ್ ಬೇಕಾಗುತ್ತೆ. ಇಲ್ಲಿ ನೀವು ಕಮ್ಮಿ ಬೇಕು ಅಂದರೆ ಕಮ್ಮಿ ಮಾಡ್ಕೋಬೋದು, ಜಾಸ್ತಿ ಬೇಕು ಅಂದರೆ ಜಾಸ್ತಿ ಮಾಡ್ಬೋದು. ಇಲ್ಲ ಡೈರೆಕ್ಟಾಗಿ ಮ್ಯಾನ್ಯುಲಾಗಿ ನಿಮಗೆ ಫೈವ್, ಸಿಕ್ಸ್ ಅಥವಾ ಏಯ್ಟ್ ಈ ಥರ ಎಲ್ಲ ಟೈಪ್ ಮಾಡ್ಕೋಬೋದು. ನನಗೀಗ ಬೇಕಾಗಿರೋದು ಫೈವ್ ಕಾಲಮ್ಸ್, ಒಂದು ತ್ರೀ ರೋಸ್ ಅಂತ ಹೇಳ್ತೀನಿ. ಜಸ್ಟ್ ಓಕೆ ಅಂತ ಕೊಟ್ಟಿದ ತಕ್ಷಣ ನಮಗೆ one two three four five columns ಬಂದಿದೆ. ಅದೇ ರೀತಿಯೇ one two three three rows ಬಂದಿದೆ. ಇದನ್ನು ನೀವು ರೀಸೈಜ್ ಸಹ ಮಾಡ್ಬೋದು. ಈಗ ಆಟೋಮೆಟಿಕಲಿ ಫಿಟ್ ಆಗಿದೆ ಸೈಜಸ್ಸು. ರೀಸೈಜ್ ಬೇಕಾದ್ರೆ ಮಾಡ್ಬೋದು. ನಿಮಗೆ ವಿಡ್ತ್ ಆಗಲಿ ಹೈಟ್ ಆಗಲಿ ಯಾವ ರೀತಿ ಬೇಕಾಗೆ ಸೈಜ್ನ ರೀಸೈಜ್ ಮಾಡ್ಬೋದು, ಅಥವಾ ಕಾಲಮ್ ಸೈಜಸ್ನ ಜಾಸ್ತಿ ಮಾಡ್ಕೋಬೋದು. ನಿಮಗೆ ಸಣ್ಣ ಬೇಕು ಅಂದರೆ ಸಣ್ಣ, ದೊಡ್ಡದು ಬೇಕು ಅಂದರೆ ದೊಡ್ಡದು, ಈ ರೀತಿ ಸೈಜಸ್ನ ರೀಸೈಜ್ ಮಾಡ್ಬೋದು. Thanks for watching. ಇದೇ ರೀತಿಯೇ ನಿಮಗೆ ಬೇರೆ ಬೇರೆ ರೀತಿ microsoft ವರ್ಡ್ ಬಗ್ಗೆ ಕನ್ನಡದಲ್ಲಿ ಮಾಹಿತಿಯನ್ನು ಕೊಡುತ್ತೀವಿ, ಅಪ್ಲೋಡ್ ಮಾಡಲಾಗುತ್ತದೆ ವೀಡಿಯೋಗಳನ್ನ. ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching.